ನಮಸ್ತೆ ಎಲ್ಲರಿಗೂ, welcome back to the channel. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ನಿನ್ನೆನೇ ನೋಡಿದ್ರಿ ಕೆಲವೊಂದು ಸಿದ್ಧತೆಗಳು ಆಗಿತ್ತು ವರಮಹಾಲಕ್ಷ್ಮಿ ಪೂಜೆಗೆ. ಈಗ ಬೆಳಿಗ್ಗೆ ಐದು ಐವತ್ತೇಳರಿಂದ ಎಂಟು ಹದಿನಾಲ್ಕರವರೆಗೆ ಸಿಂಹಲಗ್ನ ಇತ್ತು. ಆ ಸಿಂಹಲಗ್ನದಲ್ಲಿ ನಾನು ಪೂಜೆ ಮಾಡಬೇಕಾದ್ರಿಂದ ಬೇಗ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಬೆಳಗ್ಗೆ ಬೇಗನೆ. ಬೇಗ ಒಂದು ಮೂರು ಮುಕ್ಕಾಲು ಮೂರುವರೆಗೆಲ್ಲ ಎದ್ದು ಸ್ನಾನ ಮಾಡಿ ಎಲ್ಲ ಈಗ ಆಲ್ಮೋಸ್ಟ್ ರಂಗೋಲಿ ಎಲ್ಲ ಹಾಕಿ ರೆಡಿಯಾಗಿತ್ತು. ಹಾಗೆ ನಿನ್ನೆ ಇದು ಪೀಠ ಇಡ್ಲಿ ಇಡೋ ಜಾಗನೂ ಆಲ್ಮೋಸ್ಟ್ ಎಲ್ಲ ಹಿಂದ್ಗಡೆ ಸ್ಕ್ರೀನೆಲ್ಲ ಹಾಕಿ ಸಿದ್ಧತೆ ಆಗಿತ್ತು. ಇವಾಗ ಅಲ್ಲಿ ಒರೆಸ್ಕೊಂಡು ನಾನು ರಂಗೋಲಿ ಎಲ್ಲ ಹಾಕ್ಕೊಂಡು ಕಳಶವನ್ನು ಇಡಲಿಕ್ಕೆ ಪೀಠವನ್ನು ರೆಡಿ ಮಾಡಿಕೊಂಡೆ. ಯಾವಾಗಲೂ ಅಷ್ಟೇ ನಾನು ಇದೆಲ್ಲವನ್ನು ಏನು ರಂಗೋಲಿ ಹಾಕೋದು ಇದೆಲ್ಲವನ್ನು ನಾನು ಹಿಂದಿನ ದಿನ ನೈಟ್ ಮಾಡ್ಕೊಳ್ಳಲ್ಲ. ಅವತ್ತಿನ ದಿನ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ರಂಗೋಲಿ ಎಲ್ಲ ಅವತ್ತಿನ ಬೆಳಗ್ಗೆನೇ ಹಾಕ್ತೀನಿ. ಕೆಲವರು ನೈಟೇ ಮಾಡಿಟ್ಕೊಳ್ತಾರೆ, ಬಟ್ ನಾನು ಯಾವಾಗಲೂ ಹಂಗೆ ಮಾಡಲ್ಲ, ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ರೆಡಿ ಮಾಡ್ತೀನಿ. ನಾನಿಲ್ಲಿ ತುಂಬ ಅಲಂಕಾರಿಕ ವಸ್ತುಗಳನ್ನೆಲ್ಲ ಯೂಸ್ ಮಾಡಿಲ್ಲ. ಸಿಂಪಲ್ಲಾಗಿ ಟೇಬಲ್ ಮೇಲೆ ಒಂದು ಬಿಳಿ ಪಂಚೆಯನ್ನು ಹಾಕಿಬಿಟ್ಟು ಪೀಠವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾವು ಕಳ್ಸೋಕ್ಕೆ ಬೇಕಾಗಿರೋ ತೆಂಗಿನಕಾಯಿಯನ್ನು ರೆಡಿ ಮಾಡ್ಕೋಬೇಕು. ತೆಂಗಿನಕಾಯಿಯನ್ನು ನಾನು ಸ್ವಲ್ಪ ಅದ್ರ ಮೇಲಿರೋ ಹೊಟ್ಟನ್ನೆಲ್ಲ ತೆಗೆದು ಒದ್ದೆ ಮಾಡ್ಕೊಂಡಿದ್ದೀನಿ. ಅಂದರೆ ಫುಲ್ಲು ನೀರು ಮಾ ನೀರು ತಕ್ ನೀರಲ್ಲಿ ಮುಳುಗಿಸಿರೋದು, ಮುಳುಗಿಸಿ ತಕ್ಕೊಂಡಿರೋದ್ರಿಂದ ಈಗ ಪುಡಿ ಅರ್ಶಿನ ಅದ್ರ ಮೇಲೆ ಹಚ್ಚಿದರೆ ನೀಟಾಗಿ ಕೂರುತ್ತೆ. ಕೆಲವರು ಅರ್ಶಿನ ಪೇಸ್ಟ್ ಥರ ಮಾಡಿ ಹಚ್ಕೊಳ್ತಾರೆ, ಬಟ್ ನಾನೇನು ಮಾಡ್ತೀನಿ ಅಂದರೆ ಕಾಯಿನೇ ಹಾಗೆ ನೀರಲ್ಲಿ ಅದ್ಬಿಟ್ಟು ಅದು ನೀರಾಗಿರುತ್ತಲ್ಲ ಅದಕ್ಕೆ ಅರ್ಶಿನ ಹಚ್ಚಿದರೆ ಈ ಥರ ನೀಟಾಗಿ ಕೂರುತ್ತೆ. ಈಗ ಅರ್ಶಿನ ಹಚ್ಚಾಗಿದೆ, ಅದ್ರ ಮೇಲೆ ಕುಂಕುಮವನ್ನು ಹಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ತಿಲಕ ರೀತಿ ಇಡ್ತಾರೆ, ನಾನಿಲ್ಲಿ ಒಂದು ವೃತ್ತಾಕಾರ ರೌಂಡಾಗಿ ಕುಂಕುಮವನ್ನು ಇಟ್ಟಿದ್ದೀನಿ. ಹಾಗೆ ಇನ್ನು ಕಳಶಕ್ಕೆ ಬೇಕಾಗಿರೋ ತಾಳಿ ಅಂದರೆ ಅರ್ಶಿನ ಕೊಂಬಿನ ತಾಳಿ ಮತ್ತು ಕೈಗೆ ಕಟ್ಟಲಿಕ್ಕೆ ಕಂಕಣ ಇದೆಲ್ಲವನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕಳಶಕ್ಕೆ ಬೇಕಾಗಿರೋ ವೀಳ್ಯದೆಲೆ ಕೂಡ ರೆಡಿಯಾಗಿದೆ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಕಳಸದ ಕೆಳಭಾಗದಲ್ಲಿ ಇಡಲಿಕ್ಕೆ ಬಾಳೆ ಎಲೆ ತುಂಬ ಶ್ರೇಷ್ಠ ಅಂತ. ನಾನು ತಾಮ್ರದ ತಟ್ಟೆ ಇದೆ, ಆದರೂ ಕೂಡ ನಾನು ಬಾಳೆ ಎಲೆಯನ್ನೇ ಪ್ರಿಫರ್ ಮಾಡ್ತೀನಿ. ಬಾಳೆ ಎಲೆ ಮೇಲೆ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಅಷ್ಟದಳ ಕಮಲವನ್ನು ಬಿಡಿಸಿ ಅದ್ರ ಮೇಲೆ ನಾವು ಕಳಸವನ್ನು ಇಡಬೇಕು. ಎಲ್ಲ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ನಾವು ಕೈಗೆ ಕಂಕಣವನ್ನು ಕಟ್ಕೋಬೇಕು. ಹಾಗಾಗಿ ಕೈಗೆ ಕಂಕಣ ಕಟ್ಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಸಂಕಲ್ಪವನ್ನು ಮಾಡಿಕೊಂಡು ಬಿಂದಿಗೆ ಒಳಗೆ ಏನೇನು ಹಾಕಬೇಕು, ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ನಾಣ್ಯ ಎಲ್ಲವನ್ನು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಬಿಂದಿಗೆ ಒಳಗೆ ಹಾಕಿದ್ವಿ.
ಅದಾದಮೇಲೆ ನಾವು ರೆಡಿ ಮಾಡ್ಕೊಂಡಿದ್ದಂಥ ಪೀಠದ ಮೇಲೆ ಕಳಶದ ಬಿಂದಿಗೆಯನ್ನು ಪ್ರತಿಷ್ಠಾಪನೆ ಮಾಡಿದ್ವಿ. ನೆಕ್ಸ್ಟು ನಾವು ಕಳಸಕ್ಕೆ ಸೀರೆಯನ್ನು ಉಡ್ಸ್ಬೇಕಾಗಿತ್ತು. ಇದಕ್ಕೆ ಸ್ವಲ್ಪ ಟೈಮ್ ತೊಗೊಳ್ಳೋದು, ಬಟ್ ಆದರೆ ನಾವು ಹಿಂದಿನ ದಿನವೇ ನೆರಿಗೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಬೇಗನೆ ಸೀರೆ ಉಡ್ಸ್ಲಿಕ್ಕೆ ಈಸಿಯಾಗಿ ಆಯಿತು. ಈ ಸಾರಿ ನಾನು ಎರಡು ಸ್ಟೆಪ್ಪಲ್ಲಿ ಸೀರೆಯನ್ನು ಉಡ್ಸಿದ್ದೆ. ಅಂದರೆ ಕೆಳಗಡೆ ನೆರಿಗೆ ಎರಡು ಸ್ಟೆಪ್ಪು ಬರೋ ರೀತಿ ಸೀರೆಯನ್ನು ಉಡ್ಸಿದ್ದೆ. ಸೀರೆ ಉಡ್ಸ್ಲಿಕ್ಕೆ ಸ್ವಲ್ಪ ನಮ್ಮ ಅತ್ತೆನೂ ಸ್ವಲ್ಪ ಇಟ್ಕೊಂಡು ಹೆಲ್ಪ್ ಮಾಡಿದರು. ಯಾಕಂದರೆ ಒಬ್ಬರೇ ಇಟ್ಕೊಂಡು ಸ್ವಲ್ಪ ಮಾಡೋದು ಕಷ್ಟ. ಹಾಗಾಗಿ ಯಾರಾದರೂ ಒಬ್ಬರು ಇಟ್ಕೊಂಡ್ರೆ ನಾವು ಈಸಿಯಾಗಿ ಪಿನ್ ಮಾಡೋದಾಗಲಿ ಹಗ್ಗ ಕಟ್ಟೋದಾಗಲಿ ಅದಕ್ಕೆಲ್ಲ ಈಸಿ ಆಗುತ್ತೆ. ಸೊ ಅವರ ಹೆಲ್ಪ್ ಕೂಡ ಸಿಕ್ತು. ಇವಾಗ ಫುಲ್ಲು ರೆಡಿಯಾಗಿದೆ. ಸೀರೆ ಎಲ್ಲ ಉಡ್ಸಿ ಅಲಂಕಾರನೂ ಮಾಡಿ ಆಗಿದೆ. ಅಲಂಕಾರನೂ ಅಷ್ಟೇ ನಾನು ತುಂಬ ಜಾಸ್ತಿಯಾಗಿ ಮಾಡಿಲ್ಲ, ಸಿಂಪಲ್ಲಾಗಿ ಒಂದೆರಡು ಹಾರ ಎಲ್ಲ ಹಾಕಿ ಸಿಂಪಲ್ಲಾಗಿ ಅಲಂಕಾರವನ್ನು ಮಾಡಿದ್ದೀನಿ. ಇನ್ನು ಇನ್ನೂ ಸ್ವಲ್ಪ ಮಾಡೋದಿದೆ. ಇವಾಗ ಒಂದು ಫಸ್ಟ್ ಲುಕ್ಕು ಹೇಗಿದೆ ಅಂತ ಇಲ್ಲಿ ಕಾಣ್ತಾ ಇದೆ ನಿಮಗೆ. ಇನ್ನು ಹಿಂಭಾಗದಲ್ಲೂ ಅಷ್ಟೇ ಎರಡು ಬಾಳೆ ಕಂಬ ಮತ್ತು ನಾನು ನಿನ್ನೆ ನೈಟ್ ತೋರಿಸಿದ್ದೆ ನಿಮಗೆ, ಅದನ್ನೇ ಹಾಕಿ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿರೋದು. ಇನ್ನು ದೇವಿಗೆ ತಲೆ ಮೇಲೆ ಯಾವಾಗಲೂ ಅಷ್ಟೇ ಹೂವನ್ನು ಇಟ್ಟರೇ ಅದು ಚೆನ್ನಾಗಿ ಕಾಣೋದು. ಹಾಗಾಗಿ ನಾನು ಕಟ್ಟಿರೋ ಸೇವಂತಿಗೆ ಹೂವನ್ನು ತಲೆ ಮೇಲೆ ಮುಟ್ಸಿ ಮುಟ್ಸಿದ್ದೆ. ಇನ್ನು ನಮ್ಮ ದೇವರ ಮನೆಯೂ ಅಷ್ಟೇ ನೀಟಾಗಿ ರೆಡಿಯಾಗಿತ್ತು. ಇದು ನಮ್ಮ ಅತ್ತೆ ಆಲ್ರೆಡಿ ರೆಡಿ ಮಾಡಿದರು. ಹಾಗೆ ಬಾಗಿಲುಗಳಿಗೂ ಹೂವನ್ನೆಲ್ಲ ಮುಡಿಸಿ ತೋರಣ ಎಲ್ಲ ಕಟ್ಟಾಗಿತ್ತು. ಎಲ್ಲ ರೆಡಿಯಾಗಿದೆ. ಇನ್ನು ಪೂಜೆ ಸ್ಟಾರ್ಟ್ ಮಾಡಲಿಕ್ಕಿಂತ ಮುಂಚೆ ಅರಿಶಿಣದ ಗಣೇಶನನ್ನು ರೆಡಿ ಮಾಡ್ಕೋಬೇಕು. ಹಾಗಾಗಿ ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಅದನ್ನು ವೀಳ್ಯದೆಲೆ ಮೇಲೆ ಪ್ರತಿಷ್ಠಾಪನೆ ಮಾಡಿಕೊಂಡೆ. ಈಗ ಪೂಜೆಯ ಎಲ್ಲ ತಯಾರಿ ನಡೆದಿದೆ. ಈಗ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ದೀಪವನ್ನು ಬೆಳಗಿ ಅಗರಬತ್ತಿಯನ್ನು ಹಚ್ಚಿ ನಾವು ಕೆಲವೊಂದು ವಿಘ್ನೇಶ್ವರನ ಶ್ಲೋಕವನ್ನು ಸ್ತುತಿಸುತ್ತಾ ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ವಿ. ಓಂ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಲಕ್ಷ್ಮೀ ಪೂಜೆಗೆ ಗೆಜ್ಜೆ ವಸ್ತ್ರ ತುಂಬ ಶ್ರೇಷ್ಠ. ಹಾಗಾಗಿ ನಾವು ಯಾವಾಗಲೂ ಅದನ್ನ ಲಕ್ಷ್ಮೀ ಪೂಜೆ ಮಾಡಿದಾಗ ಹಾಕಲೇಬೇಕು. ನಾವು ಅಷ್ಟೇ ಗೆಜ್ಜೆ ವಸ್ತ್ರವನ್ನು ಲಕ್ಷ್ಮಿಗೆ ಹಾಕಿದ್ವಿ. ಅದಾದಮೇಲೆ ಕುಂಕುಮಾರ್ಚನೆ ಮಾಡಬೇಕಾಗಿತ್ತು. ಹಾಗೆ ಲಕ್ಷ್ಮಿಯ ನೂರ ಎಂಟು ಅಷ್ಟೋತ್ತರವನ್ನು ಪಠಿಸುತ್ತಾ ಕುಂಕುಮಾರ್ಚನೆಯನ್ನು ಮಾಡಿದ್ವಿ.
ಓಂ ಪ್ರಕೃತೇ ನಮಃ.
ಓಂ ವಿಕೃತಿಯೇ ನಮಃ. ಓಂ ವಿದ್ಯಾಯೇ ನಮಃ. ಓಂ ಸರ್ವಭೂತಹಿತಪ್ರದಾಯೇ ನಮಃ. ಓಂ ಶ್ರದ್ಧಾಯೇ ನಮಃ. ಓಂ ವಿಭೂತ್ಯೇ ನಮಃ. ಓಂ ಸುರಭ್ಯೇ ನಮಃ. ಓಂ ಪದ್ಮಿನಯೇ ನಮಃ.
ಕುಂಕುಮಾರ್ಚನೆಯನ್ನು ಮಾಡಿ ಆದಮೇಲೆ ವರಮಹಾಲಕ್ಷ್ಮಿ ವ್ರತಕಥೆಯನ್ನು ಓದಬೇಕಾಗಿತ್ತು.
ಓಂ ಪದ್ಮ ಲೋಕವಾಸಿಗಳಾದ ಋಷಿಶ್ರೇಷ್ಠರೆಲ್ಲರೂ ನೈಮಿಷಾರಣ್ಯದಲ್ಲಿ ಒಟ್ಟಾಗಿ ಸೇರಿ ಪುರಾಣಿಕ ಶಿಖಾಮಣಿಯಾದ ಸೂತ ಮಹರ್ಷಿಯನ್ನು ಕುರಿತು, ಎಲೈ ಪುರಾಣ ಪುರುಷೋತ್ತಮನೇ, ತ್ರಿಕಾಲ ಜ್ಞಾನಿಯಾದ ನೀನು ನಮ್ಮಲ್ಲಿ ಅನುಗ್ರಹ ಮಾಡುವುದಾದರೆ ಲೋಕದಲ್ಲಿ ಸರ್ವ ಸೌಭಾಗ್ಯಗಳನ್ನು ಕೊಡುವ ಉತ್ತಮವಾದ ವ್ರತವನ್ನು ಹೇಳು ಎಂದು ಕೇಳಿದರು.
ಅದನ್ನು ಕೂಡ ಕಥೆಯನ್ನು ಕೂಡ ಓದಿದ್ವಿ, ಮನೆಯವರೆಲ್ಲ ಕೂತು ಕೇಳಿದರು.
ಸಂತುಷ್ಟನಾದ ಸೂತ ಮಹಾಮುನಿಯ ಲೋಕದಲ್ಲಿ ಭಕ್ತಿಯಿಂದ ಪೂಜಿಸುವವರಿಗೆ ಸಕಲ ಇಷ್ಟಾರ್ಥಗಳನ್ನು ಕೊಡುವ ಅತ್ಯುತ್ತಮವಾದ ವ್ರತವೊಂದುಂಟು. ಅದರ ವಿವ ವಿವರವನ್ನು ನಿಮಗೋಸ್ಕರ ಹೇಳುವೆನು ಕೇಳಿ. ಮನೋಹರವಾದ ಶೃಂಗಗಳಿಂದ ಉಕ್ಕುತ್ತಿರುವ ಕೈಲಾಸ ಪರ್ವತವು ದೇವನದಿಗಳಿಂದ ಪೂರ್ಣವಾಗಿ ಫಲಭರಿತವಾದ ನಾನಾ ಬಗೆಯ ವೃಕ್ಷ.
ವ್ರತಕಥೆ ಪೂರ್ಣ ಆದಮೇಲೆ ಪಂಚಾಮೃತವನ್ನು ನೈವೇದ್ಯ ಮಾಡಿ ಕರ್ಪೂರದ ಆರತಿಯನ್ನು ಮಹಾಲಕ್ಷ್ಮಿಗೆ ಬೆಳಗಿದ್ವಿ.
ವಕ್ರತುಂಡ ಮಹಾಕಾಯ
ಮೊದಲಿಗೆ ವಿಘ್ನೇಶ್ವರನಿಗೆ ಮತ್ತು ಮನೆ ದೇವರಿಗೆ, ಹಾಗೆ ಸೂರ್ಯದೇವನಿಗೆ, ತುಳಸಿಗೆ, ಹಾಗೆ ಹೊಸ್ತಿಲು ಎಲ್ಲ ಕಡೆ ಪೂಜೆ ಆದಮೇಲೆ ವರಮಹಾಲಕ್ಷ್ಮಿಗೆ ಆರತಿಯನ್ನು ಬೆಳಗಿ ಪೂಜೆಯನ್ನು ಮಾಡಿದ್ವಿ.
ಶುಕ್ಲಾಂ ಹರಿಭ್ರಾತ ಹರಿಭ್ರೋಕ್ತ ಹರಿರನ್ನಂ ಪ್ರಜಾಪತಿ ಹರಿವಿಶ್ವ ಸೂರ್ಯಸ್ಥೋ ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ.
ಇನ್ನು ನಮ್ಮನೆ ತಿಮ್ಮಪ್ಪ ವಿಗ್ರಹನೂ ಅಷ್ಟೇ ಹೂಗಳಿಂದ ಅಲಂಕಾರಿಕವಾಗಿ ಕಂಗೊಳಿಸ್ತಾ ಇತ್ತು. ಇಂದು ವರಮಹಾಲಕ್ಷ್ಮಿ ಅಲಂಕಾರನೂ ಅಷ್ಟೇ ಸಿಂಪಲ್ ಆಗಿದ್ದರೂ ತುಂಬ ಚೆನ್ನಾಗಿ ಕಂಗೊಳಿಸ್ತಾ ಇತ್ತು. ಆ ಹೂವಿನ ಹಾರ, ಜಡೆ ಮತ್ತು ಎಲ್ಲನೂ ಅಷ್ಟೇ, ತಟ್ಟೆ ಜೋಡಿಸಿರೋದು ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಕಂಗೊಳಿಸ್ತಾ ಇತ್ತು. ಇನ್ನು ಮಧ್ಯಾಹ್ನದ ಊಟಕ್ಕೆ ಒಬ್ಬಟ್ಟು ಮತ್ತು ವಡೆಯನ್ನು ನಮ್ಮ ಅತ್ತೆಯವರು ಮಾಡಿದರು. ಹಾಗೆ ನಾನು ಬೀಟ್ರೂಟ್ ಹಲ್ವ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಮಾಡಿದ್ದೆ. ಕೋಸಂಬರಿ, ಅದ್ರ ಜೊತೆಗೆ ಚಿತ್ರಾನ್ನ ಕೂಡ ಇತ್ತು. ಎಲ್ಲನೂ ಅಷ್ಟೇ ಬೇಗನೆ ರೆಡಿಯಾಗಿತ್ತು. ಇನ್ನು ಇದನ್ನು ದೇವರಿಗೆ ಮತ್ತೊಮ್ಮೆ ಮಧ್ಯಾಹ್ನದ ಪೂಜೆಗೆ ನೈವೇದ್ಯವನ್ನು ಮಾಡಿಬಿಟ್ಟು ನಾವು ನಂತರ ಮಧ್ಯಾಹ್ನದ ಊಟವನ್ನು ಮಾಡಿದ್ವಿ. ನಾನು ಬೆಳಗ್ಗೆ ಒಂದು ಹೊತ್ತು ಉಪವಾಸ ಇದ್ದೆ, ಹಾಗಾಗಿ ಮಧ್ಯಾಹ್ನ ಬೆಳಗ್ಗೆ ಪೂಜೆ ಮತ್ತು ಮಧ್ಯಾಹ್ನ ಪೂಜೆಯನ್ನು ಮಾಡಿ ನಂತರ ಊಟವನ್ನು ಮಾಡಿದೆ.
ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮತ್ತೆ ಸಂಜೆಗೆ ರೆಡಿಯಾಗಬೇಕಾಗಿತ್ತು. ಸಂಜೆ ಮನೆಗೆ ಬಂದಂಥವ್ರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ತಾಂಬೂಲ ತಾಂಬೂಲವನ್ನು ಕೊಟ್ಬಿಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಂಡೆ. ಹಾಗೆ ಅವು ಬೇರೆಯವರು ಅವ್ರ ಮನೇಲೂ ಸಹ ವರಮಹಾಲಕ್ಷ್ಮಿ ಪೂಜೆ ಮಾಡಿರ್ತಾರಲ್ವ, ಅವರು ಸಹ ಅರಿಶಿನ ಕುಂಕುಮಕ್ಕೆ ಕರೆದಿದ್ರು ತುಂಬ ಜನ. ಅವ್ರ ಮನೆಗೂ ಹೋಗಿಬಿಟ್ಟು ಲಕ್ಷ್ಮಿಯನ್ನು ನೋಡಿಕೊಂಡು ಅವ್ರ ಮನೆಯಲ್ಲೂ ಸಹ ಅರಿಶಿನ ಕುಂಕುಮವನ್ನು ತಗೊಂಡು ಮನೆಗೆ ಬಂದ್ವಿ. ಹಾಗೆ ಸಂಜೆ ನಾನು ಮೂರು ಮಂಗಳಾರತಿ ಆದಮೇಲೆ ಲಕ್ಷ್ಮಿಯನ್ನು ವಿಸರ್ಜನೆ ಮಾಡ್ತೀನಿ ಯಾವಾಗಲೂ. ಹಾಗಾಗಿ ಬೆಳಗ್ಗೆ ಮಧ್ಯಾಹ್ನ ಆಯಿತು, ಸಂಜೆ ಮತ್ತೊಮ್ಮೆ ಮಂಗಳಾರತಿಯನ್ನು ಮಾಡಿ ಮತ್ತು ಕೆಂಪು ನೀರಿನ ಓಕ್ಲಿಯಿಂದ ದೃಷ್ಟಿಯನ್ನು ತೆಗೆದು ಲಕ್ಷ್ಮಿಗೆ ಆನಂತರ ಕದಲಿಸಿ ನಾನು ವಿಸರ್ಜನೆಗೆ ರೆಡಿ ಮಾಡಿಕೊಂಡೆ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಇದೆಲ್ಲವನ್ನು ತೆಗಿತೀನಿ, ಅಲ್ಲಿವರೆಗೆ ಹೀಗೆ ಇರುತ್ತೆ. ಹೀಗೆ ನಮ್ಮ ವರಮಹಾಲಕ್ಷ್ಮಿ ಪೂಜೆ ಸುಸೂತ್ರವಾಗಿ ನಡೀತು. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಬಾಯ್.